ಖುಷಿಗೆ ಕೈಕಾಲ ಓಡಾಡ್ವಲ್ ನೋಡ್ರಿ. ನನ್ನ ಗಂಡನ ದುಡ್ಕೊಂಡ್ ಬರ್ತೀನಿ ಅಂತ ಹೇಳಿ ಹೊರಗೆ ಹೋಗ್ಯಾನ. ಇನ್ನೇನೋ ದುಡ್ಕೊಂಬಂದು ಪಗಾರ ನನ್ನ ಕೈಯಾಗ ಕೊಡ್ತಾನ. ಮತ್ತೆ ಈ ಆಕಳನು ಕರ ಇಳಿತ ಅಂತಂದ್ರ ಹೆಂಗೋ ಹೈನ ಮಾಡಿ ಹ್ಮ್, ಊರಾನ್ ಸಾಲ ತೀರಿಸ್ಕೊಂಡು ಆ, ಇಬ್ರು ಗಂಡ ಹೆಂಡತಿ ಊರಿಗೆ ಹೋಗಿ ಮೆಟ್ಟಾಕ್ತೇವ್ರಿ. ಹ್ಮ್ ಭಾಳ ಖುಷಿ ಆಗಕತ್ತೈತ್ರಿ. ಅವ ಬರೋದ್ರಾಗ ಅಂತಂದ್ರ ತಿನ್ನಾಕ ಏನಾರ ಬಿಸಿ ಬಿಸಿ ಮಾಡ್ಬಿಡ್ತೇನಂತ.
ಅಯ್ಯೋ, ನನಗೆ ಈ ಗತಿ ಬರಬಾರ್ದಾಗಿತ್ತು. ನಾನು ಅದೇನು ಅಂತಾರಲ್ಲ, ಪೌರುಷದೊಳಗ ಹೇಳಿ ಬಂದ್ಬಿಟ್ಟೆ, ದುಡ್ಕೊಂಡು ಪಗಾರ ತಂದು ಕೊಡ್ತಾನೆ ಅಂತ ಹೇಳಿ. ನನಗೆ ಯಾವ ಕೆಲಸ ಬರ್ತೈತಿ? ಅಷ್ಟಕ್ಕೂ ಕೆಲಸ ಬರ್ತೈತಿ ಅಂತಂದ್ರೆ ನನಗರ ಯಾರು ಕೆಲಸ ಕೊಡೋರದಾರ? ಅಯ್ಯೋ ದೇವ್ರಿ, ಸಂಜೆ ಒಳಗೆ ಹೆಂಗಾರ ಮಾಡಿ ಒಂದಿನದ ಪಗಾರ ತಗೊಂಡು ಹೆಂಡತಿ ಕೈಯಾಗ ಕೊಟ್ಟು ಬಿಡ್ಬೇಕು. ಒಂದ ದಿನ ಒಂದ ದಿನ ದುಡಿದ್ರೆ ಸಾಕ್ರಿಪ್ಪ. ಹ್ಮ್ ಯಾರು ಕೆಲಸ ಕೊಡ್ತಾರ್ರಿ? ನಿಮ್ಮ ಕಡೆ ಏನಾರ ಕೆಲಸ ಇದ್ರೆ ಹೇಳ್ರಿ, ಬಂದು ಕೆಲಸ ಮಾಡಿ ಪಗಾರ ತಗೊಂಡು ಹೆಂಡತಿ ಕೊಡ್ತೀನಿ. ಪಕ್ಷದ ಅಧ್ಯಕ್ಷರಂತೂ ಆದ್ರು, ಆದ್ರ ಕಾಂಪಿಟೇಷನ್ ಮಾತ್ರ ಆ, ಬಾಳ ಕಷ್ಟ ಐತ್ ನೋಡ್ರಿ ಈ ಸಾರಿ.
ಹ್ಞೂ ಮಾರಯ್ಯ, ಬಸ್ ಫ್ರೀ, ರೊಕ್ಕ ಹಾಕ್ತಾರ, ಅದು ಫ್ರೀ ಇದು ಫ್ರೀ ಅಂತೇಳಿ ಎಲ್ಲಾನು ಫ್ರೀ ಮಾಡ್ಕೊಂತ ಹೋದ್ರ ಕಾಂಪಿಟೇಷನ್ ಭಾಳ ಸ್ವಲ್ಪ ಕಷ್ಟ ಅನಸ್ತತಿ. ಹಾ, ನೋಡೋನು. ಆದ್ರೂ ಆ, ಪಕ್ಷ ಅಂತ ಇರ್ತೈತಲ್ಲ, ಅಭಿಮಾನ ಅಂತ ಇರ್ತೈತಲ್ಲ, ನಮ್ಮ ಕೆಲ್ಸನೂ ನೋಡಿರ್ತಾರಲ್ಲ, ಆ, ಮಾಡೇ ಮಾಡ್ತಾರ. ನೋಡೋನು, ಇಲೆಕ್ಷನ್ ಮುಂದೆ ಸ್ವಲ್ಪ ಹೆಚ್ಚಿನ ಕೆಲಸ ಮಾಡೋಣಂತ.
ಯಾರಿವ್ರ ಹಿಂಗೆ ಕುಂತಾರ?
ಯಾಕೋ ಏನಾತ, ಹಿಂಗ್ಯಾಕ್ ಅಳಾಕತ್ತಿದಿಲ್ ಕುತ್ಕೊಂಡ?
ಗೌಡ್ರ ಗೌಡ್ರ, ನಾ ಏನಂತ ಹೇಳಿರಿ? ನನ್ನ ಹೆಂಡತಿಗೆ ಚಾಲೆಂಜ್ ಮಾಡಿ ಸಂಜೆ ಮಠ ಅಂತಂದ್ರ ದುಡ್ಕೊಂಡು ಪಗಾರ ತಂದು ಕೊಡ್ತೇನೆ ಅಂತ ಹೇಳಿ ಬಂದ್ಬಿಟ್ಟೆನೆ. ನನಗರ ಯಾ ಕೆಲಸನೂ ಬರಂಗಿಲ್ರಿ ಗೌಡ್ರ. ನನ್ನ ಮಕ ನೋಡಿದ್ರೆ ಯಾರು ಕೆಲಸ ಕೊಡಂಗಿಲ್ಲ. ಅದಕ್ಕ ಸಂಜೆ ಕಡೆ ಹೋಗಿ ಹೆಂಗ ಪಗಾರ ಕೊಡ್ಲಿರಿ ನಾನು?
ಏನಂದಿ? ಕೆಲಸ ಬರಂಗಿಲ್ಲ ಅಂತೇಳಿ ಸಣ್ಣ ಹುಡುಗರ ಕತೆ ಹೇಳ್ದಂಗೆ ಹೇಳ್ತೀಯಲ್ಲೋ ಮಾರಯ್ಯ. ನೋಡಿಲಿ, ಕೆಲಸನ ನಾವು ಹುಡ್ಕೊಂಡು ಹೋಗ್ಬೇಕು. ನಮ್ಮನ್ ಹುಡ್ಕೊಂಡು ಯಾ ಕೆಲಸನೂ ಬರಂಗಿಲ್ಲ. ಬರಂಗಿಲ್ಲ ಅನ್ಕೊಂಡು ಕೈ ಕೊಟ್ಕೊಂಡ್ ಕುಂತಿ ಅಂತಂದ್ರ ಯಾ ಕೆಲಸನೂ ಬರಂಗಿನೇ ಇಲ್ಲ. ಮಾಡ್ಕೊಂತ ಹೋದಂಗ ಎಲ್ಲಾ ಕೆಲಸನೂ ರೂಢಿಯಾಗಿ ಆಕತಿ. ರೂಢಿ ಆದ್ಮೇಲೆ ಕರ್ರದ್ ಕೆಲಸ ಕೊಡ್ತಾರ. ಹಿಂಗ ಬರಂಗಿಲ್ಲ ಅಂತ ಹೇಳಿ ಅಳ್ಕೊಂತ ಕುಂತಿಯಲ್ಲ.
ಅಲ್ರಿ ಗೌಡ್ರ, ರೂಢಿ ಆಗಾಕರ ನಮ್ಮನ್ ಕರೆದ್ ಯಾರ ಕೆಲಸ ಕೊಡ್ಬೇಕಲ್ ಒಂದೇಕ. ಗೌಡ್ರ, ಇಲೆಕ್ಷನ್ ಟೈಮ್ನಾಗ ಇವ ನಮ್ಮ ಕೆಲ್ಸಕ್ಕೆ ಬರ್ತಾನ. ಆ, ಈಗ ಮತ್ತೆ ಹೆಂಗಂದ್ರು ಕಬ್ ಮುರಿಯಾಕ ಆಳ್ ಕಡಿಮೆ ಆಗಿದ್ರು ಅಂದ್ರಲ್ಲ, ಇವನ್ನಾದ್ರ ಸೇರಿಸ್ಬಿಡ್ರಿ.
ನಡಿಪಾ ನಡಿ, ಮೊದಲ ಕಣ್ಣೀರು ಒರ್ಸ್ಕೋದನ. ಆ, ಅದೇನ ಅಂತಾರಲ್ಲ, ನಗ ಹೆಂಗ್ಸನ್ನ ಅಳ ಗಂಡ್ಸನ್ನ ನಂಬಾರ್ದಂತ ಹೇಳಿ. ಏನ್ ಅಳ ಮುಂಜ ತರ ಅಳ್ಕೊಂತ ಕುಂತೀಯೋ ಮಾರಯ್ಯ, ಮೊದಲ್ ಒರ್ಸ್ಕೋರು. ಹ್ಮ್, ನಾನೆಲ್ಲ ನಿನಗ ಕೆಲಸ ಏನಂತ ಹೇಳ್ತೇನೆ ನಡಿ.
ಮತ್ತೆ ಇವತ್ತ ನನ್ ಕೆಲಸ ಮುಗಿದ ತಕ್ಷಣ ಪಗಾರ ಕೊಡ್ತೀರ ಹೌದಿಲ್ಲ? ಅಯ್ಯ ಇವನವನ ಅಲ್ಲೋ, ಕೆಲಸ ಮುಗಿದ ತಕ್ಷಣ ಪಗಾರ ಕೊಡ್ಬೇಕಂತಲ್ಲ. ಈ ಕೂಲಿ ಒಳಗ ಪಗಾರ ಹಂಗಿರಂಗಿಲ್ಲ, ಒಂದ್ ವಾರಕ್ಕ ಕೆಲಸ ಮಾಡಿದ್ಮೇಲೆ ಪಗಾರ ಕೊಡ್ತತಿ. ಆಗದಿಲ್ಲ ಬಿಡ್ರಿ. ಹಂಗಾದ್ರ ನಾ ಕೆಲ್ಸಕ್ಕೆ ಬರಾಕೊಲ್ಲೆ. ಹಿಂಗ ಕೆಲಸ ಆಗ್ಬೇಕ, ಹಿಂಗ ಪಗಾರ ಎಣಸ್ಬೇಕ ಅಂದ್ರಷ್ಟ ನಾ ಬರೋ ನೋಡ್ರಿ.
ಕೆಲಸ ನನ್ನ ಇಚ್ಛಿಗೂ ನಿನ್ನ ಇಚ್ಛಿಗೂ ಒಂದೊಳ್ಳೆ ಕತಿ ಆತ. ವಾರಕ್ಕನ ನೋಡ ಪಗಾರ ಕೊಡವ.
ಆ, ಇಲ್ಲ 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 ಇಲ್ಲ, ಇವತ್ತು ಪಗಾರ ಕೊಡ್ಬೇಕಂದ್ರ ಪಗಾರ ಕೊಡ್ಬೇಕು. ಹಿಂಗ ಕೆಲಸ ಮುಗಿಬೇಕು, ಸಂಜೆಗೆ ನೀವು ರೊಕ್ಕ ಕೊಡ್ಬೇಕು.
ಆಯ್ತ್ ತಗೋರು ಮಾರಯ್ಯ, ನಡಿ, ಮೊದಲ ಕೆಲಸ ಮಾಡಿ ನಡಿ.
ಯಪ್ಪ, ಕೆಲಸ ಮಾಡಿ ಮಾಡಿ ಮೈ ಕೈ ಶಿಸ್ತನು ಯಾಕತ್ತೈತಿ ನೋಡು, ಕಾಲನ್ನೋದು ಹರಿಯಾಕತ್ಬಿಟ್ಟಾವು. ಮೊದಲ ಮ್, ಈಕಿ ಕಡೆ ಮನೆಗೆ ಹೋಗಿ ಎಣ್ಣೆ ಹಚ್ಚಿಸ್ಕೊಂಡು ಮಸ್ತಾಗ ಮಸಾಜ್ ಮಾಡಿಸ್ಕೊಂತಾನೆ. ಅಲ್ಲ, ನಾನು ಇವತ್ತೊಂದಿನ ದುಡ್ಕೊಂಬಂದಿದ್ದಕ್ಕೆ ನನಗೆ ಹಿಂಗಾಗಕತ್ತೈತಿ. ಪಾಪ ನನ್ನ ಹೆಂಡತಿ ಆಸ್ರ ಬ್ಯಾಸ್ರ ಇಲ್ದನ ಅಷ್ಟೆಲ್ಲ ಕೆಲಸ ಮಾಡ್ತೈತಿ, ಒಂದಿನಾನು ಹಿಂಗ ಮೈಕೈ ನೋವು ಅಂತ ಹೇಳೇ ಇಲ್ಲ. ಪಾಪ ಅಲ್ಲ, ನಾಳಿಂದ್ರ ನಾನು ಕೆಲ್ಸಕ್ಕೆ ಹೋಗ್ಕನಪ್ಪ. ಕೆಲ್ಸಕ್ಕೆ ಹೋಗಿ ಚಂದಾಗ ಇಬ್ರು ದುಡಿಯಾಕತ್ವಿ ಅಂತಂದ್ರ ಆ, ಚಲೋ ಆಕತಿ.
ಬಂದ್ರಿ? ಹ್ಮ್ ತಂಡಿ ದಿನ ಹ್ಮ್, ಹೊಲ್ದಾಗೆಲ್ಲ ಕೆಲಸ ಮಾಡಿ ಬಂದಿರಿ. ಹ್ಮ್, ನಡ್ರಿ ನಡ್ರಿ, ಬಿಸಿನೀರ್ ಕಾಸಿಟ್ಟನಿ, ಕೈಕಾಲು ತೊಳ್ಕೊಂಡು ಊಟ ಮಾಡುವಂತ್ರಂತ.
ಯಪ್ಪ, ಒಂದಿನ ದುಡ್ಕೊಂಡ್ ಬಂದಿದ್ಕ ಎಷ್ಟು ಮರ್ಯಾದೆ. ಮೊದಲ ಕೆಲಸ ಮಾಡ್ಲಿಲ್ದಾಗ ಏಳೋಳ ಬಂದೇನಂತ ಕೇಳ್ತಿದ್ದಿದ್ದಿಲ್ಲ. ಈಗ ನೋಡು, ನನಗಂತೇಳಿ ಬಿಸಿನೀರು ಕಾಸಿ ಆಗ್ಲಿ ಅಡಿಗೆ ತಯಾರು ಮಾಡಿಟ್ಟಾಳ. ಅಂದ್ರ ದುಡಿಯೋದು ಇಷ್ಟು ಮುಖ್ಯ ಅಂತೇಳಿ ಇವತ್ತು ಗೊತ್ತಾಗಕತ್ತೈತಿ ನನಗ. ತಗೋರಿ ಮೇಡಮರ, ಹೇಳಿದ್ರಲ್ಲ ಬೆಳಿಗ್ಗೆ ಹೋಗಿ ಒಂದಿನ ಕೆಲಸದ್ ಮಾಡಿ ಪಗಾರ ತಗೊಂಬ ಅಂತ ಹೇಳಿ. ನೋಡ, ಹೊಲದಾಗ ಮೈ ಮುರಿಯಂಗ ದುಡ್ದು ಪಗಾರ ಪಗಾರ ಎಣಸ್ಕೊಂಡ ತಗೊಂಬಂದೇನಿ. ನೀ ಹೇಳಿದೆಲ್ಲ ಸಾಲ ತೀರ್ಸಾಕ ನಾ ಒಬ್ಬಾಕೆ ಕಷ್ಟಪಡ್ಬೇಕಂತ ಹೇಳಿ, ಇನ್ನು ಅದ್ರ ಅವಶ್ಯಕತೆ ಇಲ್ಲ. ಇಬ್ರು ಕೂಡಿ ದುಡಿಯೋಣ, ಇರೋ ಸಾಲನ ಹರಿಯೋಣ ಅಂತ. ಹಾಯಾಗಿ ಕುಳಿತಿರು ನೀನು ರಾಣಿಯ ಹಾಗೆ, ಮಹಾರಾಣಿಯ ಹಾಗೆ, ಎಲ್ಲ ಕೆಲಸ ಮಾಡಿ ಮುಗಿಸುವೆ ನೀನೆ ಆಗ ಒಪ್ಪಿಕೊಳ್ಳುವೆ ಪರರಂ ಪರರಂ ಪಂ.
ಅಯ್ಯೋ ಚೀ ಹೋಗ್ರಿ, ನಂಗೆ ನೀವು ಹಿಂಗೆಲ್ಲ ಹಾಡು ಹೇಳಕತ್ರ ನಾಚಿಕೆ ಆಕೇತಿ. ಹ್ಮ್, ನಡ್ರಿ ನಡ್ರಿ, ಕೈಕಾಲು ತೊಳ್ಕೊಂಡು ಊಟ ಮಾಡೋಣಂತ. ಹಾಯ್ ಹಲೋ ಫ್ರೆಂಡ್ಸ್, ನಮ್ಮ ಈ ಕಾಮಿಡಿ ವಿಡಿಯೋ ನಿಮ್ಗೆ ಇಷ್ಟ ಆತಂತಂದ್ರೆ ಲೈಕ್ ಮಾಡ್ರಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡ್ರಿ. ಫಸ್ಟ್ ಟೈಮ್ ನಮ್ಮ ವಿಡಿಯೋಗಳನ್ನ ನೀವು ನೋಡಕತ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಗೆ ಸಪೋರ್ಟ್ ಮಾಡ್ಕೊಂತ ಇರಿ. ಧನ್ಯವಾದಗಳೊಂದಿಗೆ Crazy Cartoon Kannada Comedy YouTube channel.